ಹಾಸನದಲ್ಲಿ ಗಣೇಶ ವಿಸರ್ಜನಾ ವೇಳೆ ಘನಘೋರ ದುರಂತ. ಮೆರವಣಿಗೆ ಸಾಗುತ್ತಿದ್ದ ಜನರತ್ತ ನುಗ್ಗಿದ ಟ್ರಕ್. ವಿದ್ಯಾರ್ಥಿಗಳು ಸೇರಿ 9 ಮಂದಿ ಬಲಿ, 19 ಜನರಿಗೆ ಗಾಯ. ರಾಜ್ಯದಲ್ಲಿ ಮರು ಜಾತಿ ಗಣತಿಗೆ ಸರ್ಕಾರ ನಿರ್ಧಾರ. ಸೆಪ್ಟೆಂಬರ್ 22ರಿಂದ ಜಾತಿ ಗಣತಿ ಪುನಾರಂಭ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆ. ಧರ್ಮಸ್ಥಳ ಕೇಸ್, ವಿಠಲ್ ಗೌಡ ಹೇಳಿಕೆ ಹಿಂದೆ ಹಲವು ಅನುಮಾನ. ಅಸಹಜ ಸಾವುಗಳ ಬಗ್ಗೆ ದೂರು ನೀಡಿದ ಮಹೇಶ್ ತಿಮರೋಡಿ. ದೇಶಕ್ಕೆ ದೊಡ್ಡ ತಲೆನೋವು ಎಂದರೆ ಸೈಬರ್ ವಂಚಕರ ಜಾಲ. ಪ್ರತಿದಿನ ನೂರಾರು ಜನರು ಸೈಬರ್ ವಂಚಕರ ವಂಚನೆಗೆ ಬಲಿ. ಕರ್ನಾಟಕದಲ್ಲಿ ಮೊದಲ ಸೈಬರ್ ಕಮಾಂಡ್ ಸೆಂಟರ್ ಸ್ಥಾಪನೆ. ಹಿಂಸಾಪೀಡಿತ ಮಣಿಪುರಕ್ಕೆ ಇಂದು ಮೋದಿ ಭೇಟಿ. 8,500 ಕೋಟಿ ರೂಪಾಯಿ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ. ಈಗ ಭೇಟಿ ನೀಡುವುದು ದೊಡ್ಡ ವಿಷಯವಲ್ಲ ಎಂದು ರಾಹುಲ್ ಗಾಂಧಿ ಲೇವಡಿ. ಏಷ್ಯಾ ಕಪ್ 2025 ನಾಳೆ ಭಾರತ ಪಾಕಿಸ್ತಾನ ನಡುವಿನ ಮುಖಾಮುಖಿ. ಪಂದ್ಯದಲ್ಲಿ ಯಾರ ಮೇಲಕೈ?